ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಗ್ರಾಮೀಣ ಭಾಗದಲ್ಲಿ ಅತ್ಯುನ್ನತ ಸೇವೆ ಜನಮನ್ನಣೆಗೆ ಪಾತ್ರವಾಗಿದೆ ದಿ ಯಮಕಣಮರಡಿ ಲಕ್ಷ್ಮಿ ಅರ್ಬನ್ ಬ್ಯಾಂಕ್. ಎಲ್ಲ ವರ್ಗದ ಜನರ ಪ್ರೀತಿ ವಿಶ್ವಾಸಕ್ಕೆ ಅರ್ಹವಾದ ಸುದೀರ್ಘವಾದ ಸೇವೆಯಲ್ಲಿ ಈ ಬ್ಯಾಂಕ್ ಹೆಸರುವಾಸಿ. ಎಲ್ಲ ಕ್ಷೇತ್ರದ ಸಾಧನೆಗೈದ ಸಾಧಕರಿಗೆ ಪ್ರತಿ ವರ್ಷ ಸತ್ಕಾರ, ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಸರ್ವಾಂಗೀಣ ಸಾಧನೆ. The Yamakanamaradi Lakshmi urban credit ಸೌಹಾರ್ದ ಬ್ಯಾಂಕ್ ಯಮಕನಮರಡಿಯ ಸಂಸ್ಥಾಪಕ ರವೀಂದ್ರ ಜಿಂಡ್ರಾಳಿ ಜನಪರ ಕಾರ್ಯ ಎಲ್ಲೆಡೆ ಶ್ಲಾಘನೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿ ಯಮಕನಮರಡಿ ಲಕ್ಷ್ಮಿ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಬ್ಯಾಂಕ್ ತಾಲೂಕಿನ ಎಲ್ಲ ಕ್ಷೇತ್ರದಲ್ಲಿ ಸಾಧನೆಗೈದ ಪತ್ರಕರ್ತರು, ರೈತರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಸಮಾಜ ಸೇವಕರನ್ನು ಗುರುತಿಸಿ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಿದರು. ಈ ಬ್ಯಾಂಕ್ ಸಹಕಾರ ರಂಗದಲ್ಲಿ ವಿಶಿಷ್ಟ ವಿನೂತನ ಪ್ರಗತಿಯಲ್ಲಿ ಮುನ್ನಡೆಯುತ್ತಿದ್ದು, ರೈತರಿಗೆ, ಮಧ್ಯಮ ವರ್ಗದವರಿಗೆ, ವ್ಯಾಪಾರಸ್ಥರಿಗೆ ಜನರ ಬ್ಯಾಂಕ್ ಆಗಿ ಗ್ರಾಮೀಣ ಭಾಗದಲ್ಲಿ ಅತ್ಯುನ್ನತ ಸೇವೆ ನೀಡುವುದರ ಜೊತೆ ಎಲ್ಲ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಪುರಸ್ಕರಿಸಿ ಗೌರವಿಸಿ ಸನ್ಮಾನಿಸುತ್ತಿರುವುದೇ ಪ್ರತಿ ವರ್ಷದ ವಿಶೇಷ. ರಾಮಗೌಡ್ ಪಾಟೀಲ್, Prajarajya Kannada News, ಯಮಕನಮರಡಿ.
ಸಹಕಾರ ಸಂಸ್ಥೆ ಅಂತ ಹತ್ತು ಬಡ್ಡಿಯನ್ನು ಇವತ್ತು ನಮ್ಮ ಸಹಕಾರ ಸಂಸ್ಥೆ ಹದಿಮೂರು, ಹದಿಮೂರುವರೆ, ಹದಿನಾಲ್ಕು ಪರ್ಸೆಂಟ್ಲಿ ಕೆಲವೊಂದು ಸಾಲಗಳನ್ನ ಇವತ್ತು ವಿತರಣೆ ಮಾಡ್ತಿದ್ದಾರೆ. ಬಹುಶಃ ಈ ಭಾಗದಲ್ಲಿ ಈ ಸಂಸ್ಥೆಯಷ್ಟು ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡುವ ಸಂಸ್ಥೆಗಳು ಯಾವುವೂ ಇಲ್ಲ. ಮತ್ತು ಅಚ್ಚುಕಟ್ಟಾಗಿ ಅದು ಎಷ್ಟು ವ್ಯವಹಾರ ಐತಿ ಅಷ್ಟು ಅಚ್ಚುಕಟ್ಟಾಗಿ ನಡೆದುಕೊಂಡು ಹೋಗುವಂತ ಸಂಸ್ಥೆ ಅದು ಯಾವ್ದಾದ್ರೂ ಇದ್ರೆ ಅದು ಲಕ್ಷ್ಮೀ ಅರ್ಬನ್ ಸಂಸ್ಥೆ ಮಾತ್ರ. ಅದಕ್ಕೆ ಸಿಬ್ಬಂದಿಗಳು ಬಹಳ ಕಾರಣೀಭೂತರಾಗಿದ್ದಾರೆ. ನಾವು ಕೂಡ ಹೆಚ್ಚ ಸಂಸ್ಥೆಯಲ್ಲಿ ಯಾವುದೇ ರೀತಿ ಭಾಗವಹಿಸುವುದಿಲ್ಲ. ಅವ್ರು ಏನ್ ಮಾಡ್ತಾರೋ ಅದ ಫೈನಲ್. ನೀವ ಚಲೋ ಸಾಲ ಗುರ್ತ ಮಾಡ್ಬೇಕು, ನೀವ ಕೊಡ್ಬೇಕು, ನೀವ ವಸೂಲಿ ಮಾಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಈ ಸಂಸ್ಥೆ ಹೊರಟಿದೆ. ಈ ಸಂಸ್ಥೆಯಲ್ಲಿ ಯಾವೇ ನಿರ್ದೇಶಕರಾಗ್ಲಿ ಹೆಚ್ಚಿನ ಭಾಗವನ್ನು ತಗೋದಿಲ್ಲ. ನೀವೆಲ್ಲರೂ ಕೂಡಿ ಸಂಸ್ಥೆಯನ್ನು ಒಳ್ಳೆ ರೀತಿಯಿಂದ ಬೆಳೆಸಿರಿ ಅನ್ನುವ ಪರಮಾಧಿಕಾರವನ್ನು ಸಿಬ್ಬಂದಿ ವರ್ಗಕ್ಕೆ ನಾವು ಕೊಟ್ಟಿದ್ದೆವು. ಅಂದಾಗ ಈ ಸಂಸ್ಥೆ ಮಾತ್ರ ಇಷ್ಟೊಂದು ಅಚ್ಚುಕಟ್ಟಾಗಿ ಬೆಳೆಯಲು ಕಾರಣವಾಗಿದೆ.
ಅದಕ್ಕಾಗಿ ಸಂಸ್ಥೆಯನ್ನ ನೀವು ಏನು ಸಾಲ ಸೌಲಭ್ಯಗಳನ್ನು ತಗೋತೀರಿ, ಆ ಸಾಲ ಸೌಲಭ್ಯಗಳು ಯಾತಕ್ಕೆ ಉಪಯೋಗ ಆಗ್ಬೇಕಪ್ಪ ಅಂತಂದ್ರೆ ಅವು ನಿಮ್ಮ ಒಳ್ಳೆಯ ಕೆಲಸಕ್ಕೆ ಉಪಯೋಗ ಆಗ್ಬೇಕು. ಪೈಪ್ಲೈನ್ ಹಾಕಾಕ, ಕಬ್ಬು ಹಚ್ಚಾಕ, ಬೆಳೆ ಬೆಳೆಯಲಿಕ್ಕೆ, ಅಥವಾ ನಿಮ್ಮ ಮಕ್ಕಳ ನೌಕರಿಗೆ, ನಿಮ್ಮ ಮಕ್ಕಳ ಎಜುಕೇಶನ್ಗೆ, ಇಲ್ಲ ನೀವು ಯಾವ್ದಾದ್ರು ಬಿಸ್ನೆಸ್ ತೆಗೆದ್ರೆ ಆ ಬಿಸ್ನೆಸ್ಗೆ ಉಪಯೋಗ ಆಗ್ಬೇಕು. ಹೊರತಾಗಿ ಇವು ಶರೀರದ ಅಂಗಡಿಗೆ ಇಸ್ಪೀಟ್ ಆಡಾಕ ಈ ಲಕ್ಷ್ಮೀ ಅರ್ಬನ್ ರೊಕ್ಕ ಹೋಗ್ಬಾರ್ದಂತ ನಾನು ನಿಮ್ಮಲ್ಲಿ ದಯವಿಟ್ಟು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೇನೆ. ಯಾಕೆ ಹೋಗ್ಬಾರ್ದು ಅಂತಂದ್ರೆ ಈ ಲಕ್ಷ್ಮೀ ಅರ್ಬನ್ನ ಇದ್ರ ಹೆಸರು ಹೆಸರೇ ಲಕ್ಷ್ಮಿ ಐತಿ. ಅದಕ್ಕಾಗಿ ಈ ಲಕ್ಷ್ಮಿ ಏನೈತಿ ಇದು ನಿಮ್ಮ ಒಳ್ಳೆಯ ಕೆಲಸಕ್ಕೆ ಉಪಯೋಗ ಆಗಲಿ. ಇದ್ರ ನೀವು ದಯವಿಟ್ಟು ಅಂತ ಕೆಲಸಗಳಿಗೆ ನೀವು ಕೆಟ್ಟ ಚಟಗಳಿಗೆ ಸಾಲವನ್ನು ತೆಗೆದುಕೊಳ್ಳೋದಾದ್ರೆ ನಮ್ಮ ಲಕ್ಷ್ಮೀ ಅರ್ಬನ್ನಲ್ಲಿ ದಯವಿಟ್ಟು ಯಾರು ಸಾಲವನ್ನು ತೆಗೆದುಕೊಳ್ಳೋ ತಗೋಬೇಡ್ರಿ. ಒಳ್ಳೆಯ ಕೆಲಸಕ್ಕೆ ನಮ್ಮಲ್ಲಿ ಸಾಲ ಇದೆ. ನೀವು ಒಳ್ಳೆಯವರಾಗೋರಿದ್ರೆ ಯಾವತ್ತೂ ಇದು ಬಾಗಿಲು ನಿಮಗೆ ತೆರೆದಿದೆ. ನೀವು ಬಂದು ನೇರವಾಗಿ ನಮ್ಮ ಕಮಿಟಿಯವ್ರಿಗೆ ಭೇಟಿ ಆಗಿದ್ರು ಕೂಡ ಸಿಬ್ಬಂದಿಯವರಿಗೆ ಭೇಟಿ ಆದ್ರೆ ಅವ್ರು ನಿಮಗೆ ಸಾಲವನ್ನು ಕೊಡ್ತಾರೆ. ನಮಗೆ ಭೇಟಿ ಆಗೋ ಅವಶ್ಯಕತೆ ಇಲ್ಲ. ನೀವು ಒಳ್ಳೆಯವರಿದ್ರೆ ಅಂದ್ರೆ ನಮ್ಮ ಸಿಬ್ಬಂದಿ ವರ್ಗದವರು ಅದನ್ನ ಫೈನಲ್ ಮಾಡ್ತಾರೆ. ಅದಕ್ಕಾಗಿ ಈ ಸಾಲವನ್ನ ಸಾಕಷ್ಟು ನೀವು ಎಲ್ಲರೂ ಬಂದು ಒಳ್ಳೆಯ ರೀತಿಯಿಂದ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡುವಂತ ವ್ಯವಸ್ಥೆ ನಮ್ಮಲ್ಲಿದೆ. ಅದರ ಮುಂದಿನ ದರದಲ್ಲಿ ಕೂಡ ಇನ್ನಷ್ಟು ಕಡಿಮೆ ಹಂತದಲ್ಲಿ ನಾವು ಬರೋ.